ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವ ಪ್ರೀತಿಯುಳ್ಳ ತಂದೆಯೇ, ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಈ ಒಂದು ಸುಸಂದರ್ಭಕ್ಕಾಗಿ ಸ್ತೋತ್ರ, ನಿಮ್ಮ ಪ್ರೀತಿಗಾಗಿ, ನಿಮ್ಮ ಕರುಣೆಗಾಗಿ, ನಿಮ್ಮ ಕೃಪೆಗಾಗಿ ಕೋಟ್ಯಾನು ಕೋಟಿ ಸ್ತೋತ್ರ ರಾಜ. ನಿಮ್ಮನ್ನೇ ನಾವು ಸ್ತುತಿಸ್ತೇವೆ, ಆರಾಧಿಸ್ತೇವೆ, ವಂದಿಸ್ತೇವಪ್ಪ. ನಿಮ್ಮ ಪ್ರಸನ್ನತೆಯಲ್ಲಿ ನಾವಿಲ್ಲಿ ಒಂದುಗೂಡಿರುವಾಗ ನೀವು ಕಲಿಸುವ ಪ್ರತಿಯೊಂದನ್ನ ಗ್ರಹಿಸಿಕೊಂಡು ಅದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಲು ನಿಮ್ಮ ಜ್ಞಾನದಿಂದ ನಮ್ಮನ್ನು ತುಂಬಿದಿರಿ, ಅದಕ್ಕಾಗಿ ಸ್ತೋತ್ರ. ಈ ದಿನದ ವಾಕ್ಯಗಳನ್ನು ಆಲಿಸುತ್ತಿರುವ ಹಾಗೂ ಮುಂದೆ ಆಲಿಸಲಿರುವ ಪ್ರತಿಯೊಬ್ಬರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತಾ, ಪವಿತ್ರಾತ್ಮರೇ ಪ್ರತಿಯೊಬ್ಬರನ್ನು ನಿಮ್ಮ ಹತೋಟಿಗೆ ಒಪ್ಪಿಸುತ್ತಾ, ದೇವ ದೈವ ವಾಕ್ಯಗಳು ಬೋಧಿಸಲ್ಪಡುವಾಗ ಸ್ವರ್ಗೀಯ ಸಾಮ್ರಾಜ್ಯದ ರಹಸ್ಯಗಳನ್ನು ಅತ್ಯಂತ ಆಸಕ್ತಿಯಿಂದ ಆಲಿಸುವಂತಾಗ್ಲಿ, ಅವುಗಳನ್ನು ಗ್ರಹಿಸಿಕೊಳ್ಳಲು ನಿಮ್ಮ ನಂಬಿಕೆಯ ಆತ್ಮರನ್ನು ಈಗಾಗಲೇ ನಮಗೆ ದಯಪಾಲಿಸಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಪವಿತ್ರಾತ್ಮರೇ, ನೀವು ಬೋಧಿಸುವ ಒಂದೊಂದು ನುಡಿಗಳು ನಮ್ಮೆಲ್ಲರ ಜೀವಿತದಲ್ಲಿ ಮಹತ್ತರವಾದ ಬದಲಾವಣೆಗಳನ್ನ ಉಂಟು ಮಾಡುತ್ತಿರೋದಕ್ಕಾಗಿ ಸ್ತೋತ್ರಪ್ಪ. Thank you Lord, thank you Jesus. ರಕ್ಷಕ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise the Lord, hallelujah. Thank you Jesus, praise you Jesus, glory Lord, thank you, thank you Jesus. ವಿಶೇಷವಾಗಿ ಪ್ರಿಯರೇ, ನಾವು ಅನುದಿನವೂ ಸ್ವರ್ಗ ಸಾಮ್ರಾಜ್ಯದ ಗೂಢಾರ್ಥಗಳನ್ನ, ರಹಸ್ಯಗಳನ್ನ ಧ್ಯಾನಿಸ್ತಾ ಇದ್ದೇವೆ. ಪ್ರಿಯರೇ, ನಾವು ಸ್ವರ್ಗ ಸಾಮ್ರಾಜ್ಯದ ಮಕ್ಕಳಾದುದರಿಂದ ನಾವು ನಮ್ಮ ಜೀವಿತವನ್ನು ಕ್ರಿಸ್ತನೆಡೆಗೆ ಪರಿಪೂರ್ಣತೆಯತ್ತ ಮುನ್ನಡೆಸಲಿಕ್ಕಾಗಿ ಅನುದಿನವೂ ನಾವು ವಾಕ್ಯಗಳನ್ನ ಆಲಿಸುತ್ತಾ ಬಂದಿದ್ದೇವೆ. ಚಿಕ್ಕ ಹುಡುಗನಾದ ದಾವೀದನು ದೈತ್ಯಾಕಾರನಾಗಿದ್ದ ಗೊಲ್ಯಾತನನ್ನ ಕೊಂದನು ಎಂಬ ಘಟನೆಯನ್ನು ಧ್ಯಾನಿಸುವಾಗ ನಾವು ಅರಿತುಕೊಳ್ಳಬೇಕಾಗಿರೋದು ಏನು ಅಂತಂದ್ರೆ, ಯಾವ ರೀತಿ ದಾವೀದನು ಸರ್ವೇಶ್ವರನ ನಾಮದಲ್ಲಿ ಮುನ್ನಡೆದ, ಇಡೀ ಇಸ್ರಾಯೇಲಿನ ವಿರುದ್ಧವಾಗಿ ಬಂದಂತಹ ಸಮಸ್ಯೆಯನ್ನ ದಾವೀದನು ಕ್ಷಣ ಮಾತ್ರದಲ್ಲಿ ಪರಿಹರಿಸಿದ. ಅದೇ ರೀತಿಯಾಗಿ ದೇವರ ಆತ್ಮರಿಂದ ತುಂಬಲ್ಪಟ್ಟ ನಾವು ಸಮಸ್ಯೆಗಳಿಗೆ ಹೆದರಿ ಅಂಜು ಅಂಜಿ ಅಂಜಿಕೊಳ್ಳುವವರಾಗಿರದೆ ನಾವು ದೇವರ ಆತ್ಮರಿಂದ ತುಂಬಲ್ಪಟ್ಟವರಾಗಿದ್ದರಿಂದ ಸಮಸ್ಯೆಯೊಂದಿಗೆ ಹೊರಳಾಡುವವರಲ್ಲ, ಬದಲಾಗಿ ಶಿಲುಬೆಯಲ್ಲಿ ಕ್ರಿಸ್ತರು ಎಲ್ಲವನ್ನು ನೆರವೇರಿಸಿದ್ದಾರೆ. ಆದರೆ ಆ ಸಮಸ್ಯೆಯಲ್ಲಿ ಈಗಾಗಲೇ ಜೀವವನ್ನು ಕೊಟ್ಟಿರುವಂತಹ ಪ್ರಭು ಯೇಸು ಯಾವುದೆಲ್ಲ ಮಾರ್ಗಗಳನ್ನು ನಮಗೆ ತಿಳಿಸಿದ್ದಾರೋ ಅವುಗಳನ್ನು ಅಳವಡಿಸಿಕೊಂಡು ಮುನ್ನಡೆಯುವುದರ ಮೂಲಕವಾಗಿ, ಅಂದರೆ ಪರಿಸ್ಥಿತಿಯ ಕಡೆಗೆ, ಸಮಸ್ಯೆಗಳ ಕಡೆಗೆ ನೋಡದೆ ಆ ಸಮಸ್ಯೆಗೆ ನಾವು ಆಜ್ಞಾಪಿಸಿ ಕ್ರಿಸ್ತರು ಕೊಟ್ಟಿರುವ ಜಯದೊಂದಿಗೆ ನಾವು ಮುನ್ನಡೆಯುವವರಾಗಿರ್ಬೇಕು. Praise God, hallelujah, thank you Jesus, praise you Jesus. ಹೇಗೆ ಜೋಸೆಫನಿಗೆ ಅವನ ಸಹೋದರರು ನೋಯಿಸಿದ್ರು, ಹಿಂಸಿಸಿದ್ರು, ಆದ್ರೂ ಕೂಡ ಅವರನ್ನ ಕಂಡೊಡನೆ ಜೋಸೆಫನ ಮನಸ್ಸು ಕರಗಿತು. ಅವನನ್ನು ಆತ ದ್ವೇಷಿಸದೆ ಅವರೊಂದಿಗೆ ಪ್ರೀತಿಯಲ್ಲಿ ಮುನ್ನಡೆದನು. ಆ ಪ್ರೀತಿಯು ಅವನ ನವಜೀವನಕ್ಕೆ ಎಡೆ ಮಾಡಿಕೊಟ್ಟಿತು. ಅದೇ ರೀತಿಯಲ್ಲಿ ದೇವರ ಮಕ್ಕಳಾಗಿರುವಂತಹ ಪವಿತ್ರಾತ್ಮರಿಂದ ತುಂಬಲ್ಪಟ್ಟಂತಹ ನಾವು ಕೂಡ ನಮ್ಮನ್ನ ಪ್ರೀತಿಸುವವರನ್ನ, ಪ್ರೀತಿಸದೆ ನಮ್ಮನ್ನ ದ್ವೇಷಿಸುವವರನ್ನೂ ಕೂಡ ನಾವು ಪ್ರೀತಿಸ್ಬೇಕು. ನಮ್ಮನ್ನು ನಿಂದಿಸುವವರಿಗಾಗಿಯೂ ಪ್ರಾರ್ಥಿಸ್ಬೇಕು. ನಮ್ಮನ್ನ ಶಪಿಸುವವರನ್ನ ನಾವು ಆಶೀರ್ವದಿಸ್ಬೇಕು. ಈ ಮೂಲಕ ನಾವು ದೇವರ ಮಕ್ಕಳಾಗಿದ್ದೇವೆ ಎಂಬುದಾಗಿ ಪ್ರಕಟಪಡಿಸ್ಬೇಕು. Praise God. ಹಾಗಾಗಿ ಅನುದಿನವೂ ದೇವರ ವಾಕ್ಯಗಳು ಎಷ್ಟರ ಮಟ್ಟಿಗೆ ಅನ್ನೋದಾದ್ರೆ, ನಾವು ಕ್ರಿಸ್ತನನ್ನೇ ಹೋಲುವವರಾಗಿರುವುದರಿಂದ ಕ್ರಿಸ್ತನನ್ನೇ ಪ್ರಕಟಪಡಿಸುವಂತೆ ಜೀವಿಸುವವರಾಗಿರ್ಬೇಕು. ನಾವು ಅನುದಿನವೂ ದೇವರ ವಾಕ್ಯದ ಮೂಲಕ ಸ್ವರ್ಗೀಯ ಸಾಮ್ರಾಜ್ಯದ ರಹಸ್ಯಗಳನ್ನ, ಗೂಢಾರ್ಥಗಳನ್ನ ತಿಳಿದುಕೊಳ್ಳುವಾಗ ಅದು ನಮ್ಮನ್ನು ಕ್ರಿಸ್ತನ ಪರಿಪೂರ್ಣತೆಯೆಡೆಗೆ ನಡೆಸುವಂತದ್ದಾಗಿದೆ. ಅದಕ್ಕಾಗಿ ದೇವರು ಸ್ವರ್ಗೀಯ ಮಹತ್ವದ ವಿಷಯಗಳನ್ನ ನಮಗೆ ಕಲಿಸುವಂತದ್ದು. ಸ್ವರ್ಗೀಯ ಸಾಮ್ರಾಜ್ಯದ ರಹಸ್ಯಗಳನ್ನ, ಗೂಢಾರ್ಥಗಳನ್ನ ನಾವು ಪ್ರತಿಯೊಬ್ಬರು ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಎಲ್ಲೆಲ್ಲಿ ಬದಲಾವಣೆಯ ಅವಶ್ಯಕತೆಗಳಿದೆಯೋ, ಎಲ್ಲೆಲ್ಲಿ ತಿದ್ದುಪಡಿಯ ಅವಶ್ಯಕತೆ ಇದೆಯೋ, ಎಲ್ಲೆಲ್ಲಿ ಅಜ್ಞಾನದ ಕಡೆ ಮುನ್ನಡೆದಿದ್ದೇವೋ ಅಂತಹ ಎಲ್ಲಾ ಏರಿಯಾಗಳಲ್ಲಿ ತಪ್ಪುಗಳನ್ನ ತಿದ್ದಿಕೊಳ್ಳುತ್ತಾ ಕ್ರಿಸ್ತನನ್ನೇ ಪ್ರಕಟಪಡಿಸುವವರಾಗಿಯೂ ಕ್ರಿಸ್ತನನ್ನೇ ಹೋಲುವವರಾಗಿಯೂ ಆಗಿರುವುದರಿಂದ, ಕ್ರಿಸ್ತನನ್ನೇ ಸ್ವೀಕರಿಸಿದವರಾಗಿದ್ದರಿಂದ, ಕ್ರಿಸ್ತಂಬರರಾಗಿದ್ದುದರಿಂದ ಕ್ರಿಸ್ತನನ್ನೇ ನಾವು ಹೊರಚೆಲ್ಲುವವರಾಗಿರ್ಬೇಕು ಎಂಬುದಾಗಿದೆ. Praise God, hallelujah, thank you Jesus. ಹಾಗಾಗಿ ನಾವು ಅನುದಿನವೂ ದೇವರ ವಾಕ್ಯವನ್ನ ಧ್ಯಾನಿಸುವಾಗ ಆ ವಾಕ್ಯಗಳು ನನ್ನ ಜೀವಿತಕ್ಕಾಗಿ, ನನಗಾಗಿ ಎಂಬುದಾಗಿ ನಾವೆಲ್ಲರೂ ಸ್ವರ್ಗ ಸಾಮ್ರಾಜ್ಯದ ಮಹತ್ವದ ಕಾರ್ಯಗಳನ್ನ ಸ್ವೀಕರಿಸುವುದರ ಮೂಲಕವಾಗಿ ಮಹತ್ವವಾದುದನ್ನ ಅನುಭವಿಸ್ಲಿಕ್ಕೆ ಸಾಧ್ಯ. Hallelujah, thank you Jesus. ನಾವು ಕ್ರಿಸ್ತ ಯೇಸುವಿನ ಮೂಲಕ ತಂದೆಗೆ ಮಕ್ಕಳಾಗಿ ಜೀವಿಸುವವರಾಗಿದ್ದೇವೆ. ದೇವರ ವಾಕ್ಯದಲ್ಲಿ ನಾವು ಧ್ಯಾನಿಸುವಾಗ ನಾವು ಕ್ರಿಸ್ತ ಯೇಸುವನ್ನ ಸ್ವೀಕರಿಸಿದ ನಾವು ಪ್ರತಿಯೊಬ್ಬರು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಗಳಾಗಿದ್ದೇವೆ. ನೂತನ ಸೃಷ್ಟಿಗಳಾದ ಮೇಲೆ ನಮ್ಮಲ್ಲಿ ಹಳೆಯದು ಅಳಿದು ಹೋಗಿದೆ, ಹೊಸದಿದು ಜನ್ಮ ತಳೆದಿದೆ. ಅಂದ್ರೆ ಹಳೆಯದು ಮತ್ತು ಹೊಸದು ಎಂದಿಗೂ ಕೂಡ ಯಾವುದೇ ಕಾರಣಕ್ಕೂ ಒಟ್ಟಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾವು ಕ್ರಿಸ್ತರನ್ನೇ ನಮ್ಮ ಸ್ವಂತ ರಕ್ಷಕರಾಗಿ, ಪ್ರಭುವಾಗಿ, ದೇವರಾಗಿ ಸ್ವೀಕರಿಸಿದ ನಂತರ ಹಳೆಯ ಜೀವಿತವು ತ್ಯಜಿಸಲ್ಪಟ್ಟು ನೂತನ ಸ್ವಭಾವದಲ್ಲಿ ನಾವೆಲ್ಲರೂ ಜೀವಿಸುವವರಾಗಬೇಕೆಂದು ಜೀವಿಸುವವರಾಗಿರ್ಬೇಕು. ಎರಡು ಕೊರಿಂಥಿಯ ಐದು ಹದಿನೇಳರಲ್ಲಿ ನಾವು ನೋಡೋದಾದ್ರೆ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾಗಿದ್ದಾನೆ, ಹಳೆಯವುಗಳು ಅಳಿದು ಹೋದವು, ಇಗೋ ಎಲ್ಲವೂ ನೂತನವಾದವು. ನಾವು ಯೇಸು ಕ್ರಿಸ್ತರನ್ನ ನಮ್ಮ ಸ್ವಂತ ರಕ್ಷಕರಾಗಿ, ಪ್ರಭುವಾಗಿ, ದೇವರಾಗಿ ಸ್ವೀಕರಿಸಿದಾಗ ನಾವು ನೂತನ ಸೃಷ್ಟಿಗಳಾದೆವು. ನೂತನ ಸೃಷ್ಟಿಗಳಾಗುವುದು ಬಹಳ ಮುಖ್ಯವಾದದ್ದು. ಯೋಹಾನ ಮೂರನೇ ಅಧ್ಯಾಯದಲ್ಲಿ ನಾವು ಧ್ಯಾನಿಸುವಾಗ ಅಲ್ಲಿ ಪ್ರಭು ಯೇಸುವಿನ ಬಳಿ ಒಬ್ಬ ದೊಡ್ಡ ಪ್ರಬೋಧಕ ಬಂದು ನೂತನ ಸೃಷ್ಟಿಯ ಕಾರ್ಯದ ಬಗ್ಗೆ ಕೇಳ್ತಾನೆ. ಯೋಹಾನ ಮೂರು ಒಂದರಿಂದ ಮೂರು ಇಪ್ಪತ್ತೊಂದರವರೆಗೂ ನಿಕೋದೇಮನೊಂದಿಗೆ ಪ್ರಭು ಯೇಸು ನೂತನ ಸೃಷ್ಟಿಯ ಬಗ್ಗೆ ವಿವರಿಸ್ತಾರೆ. ಅಲ್ಲಿ ನಿಕೋದೇಮನೆಂಬ ಫರಿಸಾಯನಿದ್ದನು. ಅವನು ಯಹೂದ್ಯರ ನಾಯಕರಲ್ಲಿ ಒಬ್ಬನಾಗಿದ್ದನು. ಒಂದು ರಾತ್ರಿ ಅವನು ಯೇಸು ಸ್ವಾಮಿಯ ಬಳಿಗೆ ಬಂದು, ಗುರುದೇವ, ತಾವು ದೇವರಿಂದ ಬಂದ ಬೋಧಕರೆಂದು ನಾವು ಬಲ್ಲೆವು. ದೇವರು ತಮ್ಮೊಡನೆ ತಮ್ಮೊಡನೆ ಇಲ್ಲದ ಹೊರತು ಯಾರಿಂದಲೂ ತಾವು ಮಾಡುವ ಸೂಚಕ ಕಾರ್ಯಗಳನ್ನ ಮಾಡಲು ಆಗದು ಎಂದು ಹೇಳಿದನು. ಆಗ ಯೇಸು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಲಾರನು. ಇಲ್ಲಿ ನಾವು ನೋಡಬಹುದು, ನಿಕೋದೇಮನು ಫರಿಸಾಯನು ಯಹೂದ್ಯ ನಾಯಕರಲ್ಲಿ ಒಬ್ಬನು ಆಗಿದ್ದಾನೆ. ರಾತ್ರಿಯಲ್ಲಿ ಬಂದು ಪ್ರಭು ಯೇಸುವನ್ನ ಭೇಟಿಯಾಗ್ತಿರುವಂತದ್ದು. ಯಾಕೆ ರಾತ್ರಿಯಲ್ಲಿ ಭೇಟಿಯಾಗ್ತಿರುವಂತದ್ದು? ಅದೇ ಮೂರು ಹತ್ತರಲ್ಲಿ ಪ್ರಭು ಯೇಸು ನಿಕೋದೇಮನಿಗೆ ಹೇಳ್ತಿರುವಂತದ್ದು, ಇಸ್ರಾಯೇಲಿನ ಹೆಸರಾಂತ ಬೋಧಕನಾದ ನಿನಗೆ ಇದು ಅರ್ಥವಾಗಲಿಲ್ಲವೇ? ನಿಕೋದೇಮನು ಧರ್ಮಶಾಸ್ತ್ರವನ್ನ ಬೋಧಿಸುವವನಾಗಿದ್ದ. ಆದ್ರೆ ಅವನ ಬೋಧನೆಗೂ ಪ್ರಭು ಯೇಸುವಿನ ಬೋಧನೆಗೂ ಬಹಳ ವ್ಯತ್ಯಾಸವುಳ್ಳದ್ದಾಗಿತ್ತು. ಧರ್ಮಶಾಸ್ತ್ರಿಗಳ ಫರಿಸಾಯರ ಬೋಧನೆಗಿಂತ ಪ್ರಭು ಯೇಸುವಿನ ಬೋಧನೆಯು ಅಧಿಕಾರದಿಂದ ಕೂಡಿತ್ತು. ನಿಕೋದೇಮನು ತಾನು ಬೋಧಿಸುವುದರೊಂದಿಗೆ ಪ್ರಭು ಯೇಸುವಿನ ಕಾರ್ಯಗಳನ್ನು ಕೂಡ ಅರಿತಿದ್ದಾನೆ. ಅದಕ್ಕಾಗಿ ಅವನು ಯೇಸುವಿನ ಬಳಿ ಹೇಳ್ತಿರುವಂತದ್ದು, ದೇವರು ತಮ್ಮೊಡನೆ ಇಲ್ಲದ ಹೊರತು ಯಾರಿಂದಲೂ ತಾವು ಮಾಡುವಂತಹ ಸೂಚಕ ಕಾರ್ಯಗಳನ್ನು ಮಾಡಲಾಗದು. ನೀವು ಬೋಧಿಸುವುದನ್ನೇ ಅಲ್ಲಿ ಪ್ರಕಟಪಡಿಸುವಿರಿ. ಮಹತ್ ಕಾರ್ಯಗಳು ನೆರವೇರಲ್ಪಡುತ್ತದೆ, ಏಕೆಂದರೆ ದೇವರಿಲ್ಲದ ಹೊರತು ಈ ಸೂಚಕ ಕಾರ್ಯಗಳು ನೆರವೇರಲು ಸಾಧ್ಯ ಇಲ್ಲ. ದೇವರು ಪ್ರಭು ಯೇಸುವಿನೊಂದಿಗೆ ಇದ್ದಾರೆ ಎಂಬುದನ್ನು ಅರಿತಿದ್ದಾನೆ. ಹಾಗಾಗಿ ಒಬ್ಬ ಹೆಸರಾಂತ ಪ್ರಬೋಧಕನಾಗಿದ್ದು, ನಾಯಕನಾಗಿದ್ದು, ಅವನು ಬಂದು ರಾತ್ರಿಯ ಸಮಯದಲ್ಲಿ ಪ್ರಭು ಯೇಸುವನ್ನ ಭೇಟಿಯಾಗ್ತಾ ಇದ್ದಾನೆ. ಯಾಕೆಂದ್ರೆ ಇತರ ಯಹೂದ್ಯ ನಾಯಕರುಗಳಿಗೆ ಅಂಜಿಕೆ ಅಂಜಿ ಅವನು ರಾತ್ರಿ ಭೇಟಿಯಾಗ್ತಿರುವಂತದ್ದು. ಯಾಕೆಂದ್ರೆ ಬೆಳಗಿನ ಸಮಯದಲ್ಲಿ ಹೋಗಿ ಯೇಸುವಿನ ಬೋಧನೆಯನ್ನು ಕೇಳುವುದಾದ್ರೆ ಇತರರು ಇವನನ್ನು, ನೀನು ಆತನ ಬೋಧನೆಗೆ ಮಾರು ಹೋಗಿದ್ದೀಯಾ, ನೀನು ಅವನ ಬೋಧನೆಗೆ ಸೋತು ಹೋಗಿದ್ಯಾ ಎಂಬುದಾಗಿ ಯೇಸುವನ್ನ ವಿರೋಧಿಸುವವರು ಕೇಳ್ಬೋದ. ಹಾಗಾಗಿ ಅವನು ಯಾರಿಗೂ ತಿಳಿಯದ ಹಾಗೆ ಪ್ರಭು ಯೇಸುವಿನೊಂದಿಗೆ ಅವರ ಸ್ವರ್ಗ ಸಾಮ್ರಾಜ್ಯದ ಕಾರ್ಯಗಳ ಬಗ್ಗೆ ಕೇಳ್ತಾ ಇದ್ದಾನೆ. ಆಗ ಯೇಸು ಅವನಿಗೆ, ನಾನು ನಿನಗೆ ಸತ್ಯವಾಗಿ ಹೇಳ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ಸ್ವ ದೇವರ ಸಾಮ್ರಾಜ್ಯವನ್ನು ಸೇರಲಾರನು. ಅದರ ಅರ್ಥ ಪ್ರಭು ಯೇಸುವಿನಲ್ಲಿ ಅನೇಕರು ಬಂದು ಕೇಳ್ತಿರುವಂತದ್ದು ನಾವು ಹೇಗೆ ಜೀವೋದ್ಧಾರವನ್ನ ಹೊಂದುವಂತದ್ದು ಎಂಬುದಾಗಿ. ಯಾಕೆ ಪ್ರಭು ಯೇಸು ತಿರುಗಿ ಹುಟ್ಟುವಿಕೆಯ ಬಗ್ಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದು ಸ್ವರ್ಗ ಸಾಮ್ರಾಜ್ಯಕ್ಕೆ ಮಹತ್ತರವಾದದ್ದು. ಒಬ್ಬ ವ್ಯಕ್ತಿ ತಿರುಗಿ ಹುಟ್ಟದೆ ಹೋದರೆ ಆತನೆಂದಿಗೂ ಸ್ವರ್ಗ ಸಾಮ್ರಾಜ್ಯವನ್ನ ಪ್ರವೇಶಿಸಲು ಸಾಧ್ಯ ಇಲ್ಲ.
ಪ್ರಭು ಯೇಸು ಅದನ್ನ ಹೇಳಿದಾಗ ನಿಕೋದೇಮ ನಿಕೋದೇಮನು ವಯಸ್ಸಾದ ಒಬ್ಬನು ಹೊಸದಾಗಿ ಹುಟ್ಟುವುದಾದ್ರೂ ಹೇಗೆ ಎಂಬುದಾಗಿ ಕೇಳ್ತಾನೆ. ತಾಯಿಯ ಗರ್ಭವನ್ನು ಹೊಕ್ಕು ಹುಟ್ಟಲು ಸಾಧ್ಯವೇ ಎಂಬುದಾಗಿ ಕೇಳ್ತಾನೆ. ಇಲ್ಲಿ ನಿಕೋದೇಮನು ಅವನನ್ನೇ ಯೇಸುವಿನ ಮುಂದಿಟ್ಟು ಪ್ರಶ್ನಿಸ್ತಿರುವಂತದ್ದು. ಇಲ್ಲಿ ಪ್ರಭು ಯೇಸು ಶಾರೀರಿಕವಾಗಿ ಹುಟ್ಟುವುದನ್ನ ಪ್ರಭು ಯೇಸು ಇಲ್ಲಿ ಮಾತಾಡ್ತಾ ಇಲ್ಲ. ಪ್ರಭು ಮುಂದೆ ವಾಕ್ಯದಲ್ಲಿ ಪ್ರಭು ಯೇಸು ಹೇಳ್ತಾರೆ, ನಾನು ನಿಮಗೆ ಸತ್ಯವಾಗಿ ಹೇಳ್ತೇನೆ, ನೀರಿನಿಂದಲೂ ಪವಿತ್ರಾತ್ಮನಿಂದಲೂ ಹುಟ್ಟದ ಹೊರತು ಯಾವನೂ ದೇವರ ರಾಜ್ಯವನ್ನು ಪ್ರವೇಶಿಸಲಾರನು. ಶರೀರದಿಂದ ಹುಟ್ಟಿದ್ದು ಶರೀರಮಯ, ದೇವರಿಂದ ಹುಟ್ಟಿದ್ದು ದೇವಮಯ. ಅದರ ಅರ್ಥ, ನಿಕೋ ಒಂದು ಮಗು ಜನ್ಮ ತಾಳ್ಬೇಕಾದ್ರೆ ತಾಯಿಯ ಗರ್ಭದಿಂದಲೇ ಹೊರಬರಬೇಕು, ಈ ತರ ಯಾವುದೇ ಮಾರ್ಗಗಳಿಲ್ಲ ಎಂಬುದಾಗಿ ಆತನು ತಿಳಿದಿದ್ದ, ನಿಕೋದೇಮ ತಿಳಿದಿದ್ದ. ಈ ಲೋಕದಲ್ಲಿ ಮನುಷ್ಯನು ಹುಟ್ಟಬೇಕಾದ್ರೆ ತನ್ನ ತಂದೆ ತಾಯಿಯ ಜೀವಕಣಗಳನ್ನು ಹೊತ್ತುಕೊಂಡು ತಾಯಿಯ ಗರ್ಭದಿಂದ ಹೊರಬರುವಂತದ್ದಾಗಿದೆ. ಇಲ್ಲಿ ನಿಕೋದೇಮನು ಮಾತನಾಡ್ತಿರುವಂತದ್ದು ಶರೀರದ ವಿಷಯ. Praise God. ಯೋಹಾನ ಒಂದು ಹನ್ನೆರಡರಲ್ಲಿ ನಾವು ನೋಡ್ತೇವೆ, ಕೆಲವರಾದರೂ ಅವರನ್ನು ಬರಮಾಡಿಕೊಂಡವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸ ಇಟ್ಟವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಅಂತವರ ಜನ್ಮವು ರಕ್ತ ಸಂಬಂಧದಿಂದ ಅಲ್ಲ, ಶಾರೀರಿಕ ಇಚ್ಛೆಯಿಂದಲೂ ಅಲ್ಲ, ಮಾನವ ಸಹಜ ಬಯಕೆಯಿಂದಲೂ ಅಲ್ಲ, ದೇವರಿಂದಲೇ ಆದದ್ದು. ಹೇಗೆ ಒಬ್ಬ ವ್ಯಕ್ತಿ ತಿರುಗಿ ಹುಟ್ಟಲಿಕ್ಕೆ ಸಾಧ್ಯ? ತಂದೆ ತಾಯಿಯ ಮೂಲಕ ಜನ್ಮವನ್ನ ಪಡೆದಿದ್ದಾನೆ. ನಾವೆಲ್ಲರೂ ಇದೇ ರೀತಿಯಾಗಿ ಹುಟ್ಟಿರುವಂತದ್ದು. ಆದಾಮನ ಅವಿಧೇಯತ್ವದಿಂದಾಗಿ ಅವರ ಜೀವಕಣಗಳು ಕಲುಷಿತಗೊಂಡವು. ಅವರಿಂದ ಹುಟ್ಟಿದ ಪ್ರತಿಯೊಬ್ಬರೂ ಪಾಪಿಗಳಾಗಿ ಜನಿಸಿದವು. ಆದ್ರೆ ದೇವರ ವಾಕ್ಯವು ತಿಳಿಸುವಂತೆ ಕ್ರಿಸ್ತ ಯೇಸುವಿನ ಮೂಲಕವಾಗಿ ಅವರನ್ನೇ ನಮ್ಮ ಸ್ವಂತ ರಕ್ಷಕರಾಗಿ, ಪ್ರಭುವಾಗಿ, ದೇವರಾಗಿ ನಾವು ಸ್ವೀಕರಿಸಿರುವುದರಿಂದ ನಾವು ಪ್ರತಿಯೊಬ್ಬರೂ ತಿರುಗಿ ಹುಟ್ಟಿದಂತಹ ವ್ಯಕ್ತಿಗಳಾಗಿದ್ದೇವೆ. ವಾಕ್ಯ ತಿಳಿಸುವಂತೆ ಕೆಲವರಾದರೋ ಅವರನ್ನು ಬರಮಾಡಿಕೊಂಡರು, ಅಂದ್ರೆ ಅವರಲ್ಲಿ ವಿಶ್ವಾಸವಿಟ್ಟವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಹೇಗೆ ದೇವರ ಮಕ್ಕಳಾಗಿದ್ದು? ಅವರು ತಮ್ಮ ಜೀವಿತಕ್ಕೆ ದೇವರನ್ನ ಬರಮಾಡಿಕೊಂಡಿದ್ದರಿಂದ. ಹೇಗೆ? ಅವರಲ್ಲಿ ವಿಶ್ವಾಸ ಇಟ್ಟಿದ್ದರಿಂದ. ಹೇಗೆ ಅವರು ವಿಶ್ವಾಸ ಇಟ್ಟರು? ಬೋಧಿಸಿದ ವಾಕ್ಯವನ್ನ ಅವರು ತಮ್ಮ ಹೃದಯದಲ್ಲಿ ನಂಬಿ ಬಾಯಿ ತೆಗೆದು ನಿವೇದಿಸಿದ್ದರಿಂದ. ನಮ್ಮ ಜೀವಿತ ಹೇಗೆ ಉಂಟಾಗಿದೆ ಎಂಬುದನ್ನು ನೋಡುವಾಗ ನಮ್ಮ ಜೀವನ ತಿರುಗಿ ಹುಟ್ಟಿರುವಂತದ್ದು ಒಂದು ಪೇತ್ರ ಒಂದು ಇಪ್ಪತ್ತ್ ಮೂರು ತಿಳಿಸುವಂತೆ, ನೀವು ತಿರುಗಿ ಹುಟ್ಟಿದ್ದೀರಲ್ಲ, ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದುದಲ್ಲ, ನಾಶವಾಗದ ಬೀಜದಿಂದಲೇ ಉಂಟಾದದ್ದು. ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿಯೇ ಉಂಟಾದದ್ದು. ಅಂದ್ರೆ ಒಬ್ಬ ವ್ಯಕ್ತಿ ದೇವರ ಜೀವವುಳ್ಳ ವಾಕ್ಯದ ಮೂಲಕವಾಗಿ ತಿರುಗಿ ಹುಟ್ಟಿರುವಂತದ್ದು. ಅಂದ್ರೆ ಆ ದೇವರ ಜೀವವುಳ್ಳ ವಾಕ್ಯವನ್ನು ಆತನು ತನ್ನ ಜೀವಿತಕ್ಕೆ ಬರಮಾಡಿಕೊಂಡ. ಅಂದ್ರೆ ಆ ವಾಕ್ಯವನ್ನ ಆತ ವಿಶ್ವಾಸಿಸಿದ. ಹೌದು, ನಾನು ಪಾಪಿಯಾಗಿದ್ದೆ, ಆದ್ರೆ ನನ್ನ ಪಾಪಗಳ ಪ್ರಾಯಶ್ಚಿತ್ತಕ್ಕಾಗಿ ಪ್ರಭು ಯೇಸು ಶಿಲುಬೆ ಮೇಲೆ ಮರಣವನ್ನ ಹೊಂದಿದ್ರು. ಅವರು ಮರಣ ಹೊಂದುವುದರ ಮೂಲಕವಾಗಿ ನನ್ನನ್ನು ಶಾಪದ ಬಂಧನದಿಂದ ಬಿಡಿಸಿದ್ರು. ಅವರು ಸಮಾಧಿಯಾದ್ರು, ಸಮಾಧಿಯಿಂದ ಸತ್ತವರೊಳಗಿಂದ ಮತ್ತೆ ಪುನರ್ಜೀವಂತರಾಗಿ ಎದ್ದರು. ಅವರ ಪುನರುತ್ಥಾನದ ಮೂಲಕವಾಗಿ ತಂದೆಯೊಂದಿಗೆ ಸತ್ಸಂಬಂಧದೊಂದಿಗೆ ಒಂದುಗೂಡಿದ್ದೇನೆ. ಅದರ ಅರ್ಥ, ಆತ ಈ ಕಾರ್ಯಗಳ ಮೇಲೆ ವಿಶ್ವಾಸ ಇಟ್ಟಿದ್ದರಿಂದ ದೇವರ ಮಕ್ಕಳಾಗುವ ಹಕ್ಕನ್ನ ಬಾಧ್ಯವಾಗಿ ಹೊಂದಿಕೊಂಡ. Praise God, hallelujah. ಮುಂದೆ ಹದಿಮೂರನೇ ವಾಕ್ಯದಲ್ಲಿ ಹೇಳ್ತದೆ, ಅಂಥವರ ಜನ್ಮವು ರಕ್ತ ಸಂಬಂಧದಿಂದ ಅಲ್ಲ, ಶಾರೀರಿಕ ಇಚ್ಛೆಯಿಂದಲೂ ಅಲ್ಲ, ಮಾನವ ಸಹಜ ಬಯಕೆಯಿಂದಲೂ ಅಲ್ಲ, ದೇವರಿಂದಲೇ ಆದದ್ದು. Praise God. ನಾವು ಪ್ರತಿಯೊಬ್ಬರು ದೇವರ ವಾಕ್ಯದಲ್ಲಿ ನೋಡುವಾಗ ಒಬ್ಬ ವ್ಯಕ್ತಿ ಯಾವಾಗ ಆತನು ದೇವರ ವಾಕ್ಯವನ್ನ ಸ್ವೀಕರಿಸಿಕೊಂಡನೋ, ಸ್ವೀಕರಿಸಿಕೊಂಡಾಗ ಆತನು ದೇವರ ಮಗನಾದುದು ಮಾತ್ರವಲ್ಲ, ದೇವರ ವಾಕ್ಯ ತಿಳಿಸುವಂತೆ ಆತನು ತಿರುಗಿ ಹುಟ್ಟಿದಂತ ವ್ಯಕ್ತಿಯಾಗಿದ್ದಾನೆ. ಅದರ ಅರ್ಥ, ಯಾವಾಗ ಆತನು ಪ್ರಭು ಯೇಸುವನ್ನು ಸ್ವಂತ ಪ್ರಭುವಾಗಿ, ರಕ್ಷಕರಾಗಿ, ದೇವರಾಗಿ ಸ್ವೀಕರಿಸಿದನೋ ಆತನು ಪವಿತ್ರಾತ್ಮರ ಅಗ್ನಿ ಅಭಿಷೇಕದಿಂದ ತುಂಬಿಸಲ್ಪಟ್ಟ. ಅದಾಗಿದೆ ನೀರಿನಿಂದಲೂ ಪವಿತ್ರಾತ್ಮನಿಂದಲೂ ತಿರುಗಿ ಹುಟ್ಟಿದ ವ್ಯಕ್ತಿಯಾಗ್ತಾನೆ. ತಿರುಗಿ ಹುಟ್ಟಿದ ವ್ಯಕ್ತಿಯ ಹಳೆಯ ಜೀವಿತವು ಅಳಿಯಲ್ಪಟ್ಟು ನೂತನ ಜೀವಿತದಲ್ಲಿ ಮುನ್ನಡೆಯಬೇಕು ಎಂಬುದು ಪ್ರಭು ಯೇಸುವಿನ ಇಚ್ಛೆಯಾಗಿದೆ. ಒಬ್ಬ ವ್ಯಕ್ತಿ ಯಾವಾಗ ಪ್ರಭು ಯೇಸುವನ್ನ ಸ್ವಂತ ರಕ್ಷಕರಾಗಿ, ಪ್ರಭುವಾಗಿ, ದೇವರಾಗಿ ಸ್ವೀಕರಿಸಿಕೊಳ್ತಾನೋ ಆತನು ಉಚಿತವಾಗಿ ಪವಿತ್ರಾತ್ಮರನ್ನು ಹೊಂದಿಕೊಳ್ತಾನೆ. ಆಗ ಆತನು ತಿರುಗಿ ಹುಟ್ಟಿದಂತಹ ವ್ಯಕ್ತಿ ಆಗ್ತಾನೆ. Praise God, hallelujah, thank you Jesus. ಇಲ್ಲಿ ನಿಕೋದೇಮ ಇದೆಲ್ಲ ಹೇಗೆ ಸಾಧ್ಯ ಎಂದು ಕೇಳುವಾಗ ಪ್ರಭು ಯೇಸು ಹೇಳ್ತಾರೆ, ಇಸ್ರಾಯೇಲಿನ ಹೆಸರಾಂತ ಬೋಧಕನಾದ ನಿನಗೆ ಇದು ಅರ್ಥವಾಗ್ಲಿಲ್ವೇ? ನಾನು ನಿನಗೆ ಸತ್ಯವಾಗಿ ಹೇಳ್ತೇನೆ ಕೇಳು, ನನಗೆ ತಿಳಿದುದನ್ನೇ ಕುರಿತು ನಾವು ಮಾತನಾಡ್ತೇವೆ, ಕಂಡದ್ದನ್ನು ಕುರಿತು ಸಾಕ್ಷಿ ಹೇಳ್ತೇವೆ, ಆದರೂ ನೀವು ನಮ್ಮ ಸಾಕ್ಷಿಗಳನ್ನು ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಭೂಲೋಕದ ವಿಷಯವನ್ನ ಕುರಿತು ನಾನು ಮಾತನಾಡಿದಾಗಲೇ ನಿಮಗೆ ವಿಶ್ವಾಸವಿಲ್ಲ ಎಂದ ಮೇಲೆ ಸ್ವರ್ಗಲೋಕದ ವಿಷಯಗಳನ್ನ ಕುರಿತು ನಾನು ಮಾತನಾಡಿದಲ್ಲಿ ನೀವು ವಿಶ್ವಾಸಿಸುವುದುಂಟೆ? ಸ್ವರ್ಗಲೋಕದಿಂದಲೇ ಇಳಿದು ಬಂದ ನರಪುತ್ರನೇ ಹೊರತು ಬೇರೆ ಯಾರು ಸ್ವರ್ಗಕ್ಕೆ ಏರಿ ಹೋದವರಿಲ್ಲ. ಇಲ್ಲಿ ನಾವು ನೋಡ್ತೇವೆ ನೂತನ ಜನ್ಮದ ಕಾರ್ಯವು ಯಾರಿಂದ ನೆರವೇರಲ್ಪಡುವುದು ಎಂಬುದಾಗಿ. ಕೊನೆಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಾಕ್ಯದಲ್ಲಿ ನಾವು ನೋಡ್ಬೋದು, ಕೇಡನ್ನು ಮಾಡುವವನಿಗೆ ಬೆಳಕೆಂದರೆ ಆಗುವುದಿಲ್ಲ, ತನ್ನ ದುಷ್ಕೃತ್ಯಗಳು ಬಯಲಾಗಬಾರದೆಂದು ಅವನು ಬೆಳಕಿನ ಬಳಿಗೆ ಸುಳಿಯುವುದೂ ಇಲ್ಲ. ಸತ್ಯಸಂಧನಾದರೋ ಬೆಳಕಿನ ಬಳಿಗೆ ಬರುತ್ತಾನೆ, ತಾನು ಮಾಡುವುದು ದೇವರು ಮೆಚ್ಚುವುದನ್ನೇ ಎಂಬುದನ್ನು ಅವನು ತೋರ್ಪಡಿಸುತ್ತಾನೆ. ಒಬ್ಬ ವ್ಯಕ್ತಿ ಯಾವಾಗ ತಿರುಗಿ ಹುಟ್ಟಿದವನಾಗುತ್ತಾನೋ, ನೂತನ ಜನ್ಮವನ್ನು ಆತನು ಹೊಂದಿಕೊಂಡವನಾಗ್ತಾನೋ, ಆತನ ಜೀವಿತದಲ್ಲಿ ಹಳೆಯ ಕಾರ್ಯಗಳು ಅಳಿಯಲ್ಪಟ್ಟು ನೂತನವಾದ ಕಾರ್ಯಗಳು ಕಾರ್ಯಗಳ ಮೂಲಕವಾಗಿ ಆತನು ಜೀವಿಸುವವನಾಗಿರ್ಬೇಕು. ನಾವು ದೇವರ ವಾಕ್ಯದಲ್ಲಿ ಧ್ಯಾನಿಸ್ತೇವೆ, ಕ್ರಿಸ್ತ ಯೇಸುವಿನ ಮೂಲಕ ನಾವು ಹೊಸ ಜನ್ಮವನ್ನ ಪಡೆದಿದ್ದೇವೆ, ಹಳೆಯದು ಅಳಿದು ಹೋಗಿದೆ ಎನ್ನುವುದಾದ್ರೆ ಈಗ ನಾವು ಹುಟ್ಟಿರುವಂತದ್ದು ಶರೀರಮಯ, ಅಂದ್ರೆ ಆದಾಮನಿಂದ ಹುಟ್ಟಿದ ನಂತರದಲ್ಲಿ ಯಾವೆಲ್ಲ ಲೌಕಿಕವಾದಂತಹ, ಪ್ರಾಪಂಚಿಕವಾದಂತಹ, ಪ್ರಾಕೃತಿಕವಾದಂತಹ ಕಾರ್ಯಗಳಲ್ಲಿ ಜೀವಿಸ್ತಿದ್ದೆವೋ ಮತ್ತೆ ಅದೇ ಜೀವಿತ ಜೀವಿತದಲ್ಲಿ ಜೀವಿಸದೆ ಬದಲಾಗಿ ಪವಿತ್ರಾತ್ಮರಿಂದ ತುಂಬಲ್ಪಟ್ಟವರಾಗಿರುವುದರಿಂದ, ನಾವು ಪವಿತ್ರಾತ್ಮರ ಪವಿತ್ರ ಅಗ್ನಿ ಅಭಿಷೇಕವನ್ನ ಹೊಂದಿದವರಾಗಿರುವುದರಿಂದ, ಯಾವ ರೀತಿ ಪ್ರಭು ಯೇಸು ಕ್ರಿಸ್ತರು ಸ್ನಾನ ದೀಕ್ಷೆ ಹೊಂದಿ ಅವರು ಮೇಲೆದ್ದ ನಂತರದಲ್ಲಿ ಇಗೋ ದೇವರ ಪುತ್ರ, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನು ಎಂಬುದಾಗಿ ತಂದೆಯು ನುಡಿದರೋ, ಅದೇ ರೀತಿ ಕ್ರಿಸ್ತ ಯೇಸುವನ್ನು ನಮ್ಮ ಸ್ವಂತ ರಕ್ಷಕರಾಗಿ, ದೇವರಾಗಿ, ಪ್ರಭುವಾಗಿ ಸ್ವೀಕರಿಸುವುದರ ಮೂಲಕವಾಗಿ ದೇವರ ಮಕ್ಕಳಾಗಿ ಪ್ರಕಟಗೊಂಡ ಮೇಲೆ ಯಾವ ರೀತಿ ಪ್ರಭು ಯೇಸು ಕ್ರಿಸ್ತರು ಈ ಭೂಲೋಕದ ಮೇಲೆ ನೂತನ ಜೀವಿತವನ್ನ ಜೀವಿಸಿದ್ರೋ ಅದೇ ಜೀವಿತವನ್ನ ನಾವು ಜೀವಿಸ್ಬೇಕು. Praise God, hallelujah, thank you Jesus. ನಾವು ಕ್ರಿಸ್ತರ ಸ್ವಭಾವಗಳನ್ನ ನೂತನ ಸ್ವಭಾವಗಳಾಗಿ ಧರಿಸಿಕೊಳ್ಬೇಕು. ಕ್ರಿಸ್ತನ ಸ್ವಭಾವಗಳನ್ನ ನಾವು ಧರಿಸಿಕೊಂಡು ಕ್ರಿಸ್ತಂಬರರಾಗಿ ನಾವು ಪ್ರತಿಯೊಬ್ಬರು ಜೀವಿಸುವವರಾಗಿರ್ಬೇಕು. ಕ್ರೈಸ್ತ ಎನಿಸಿಕೊಳ್ಳುವ ವ್ಯಕ್ತಿ ಆತನು ಕ್ರಿಸ್ತನಂತೆ ಜೀವಿಸುವಾಗ ಮಾತ್ರ ಆತನ ಕ್ರಿಸ್ತಿಯ ಜೀವಿತಕ್ಕೆ ಮೌಲ್ಯತೆ ಬರ್ಲಿಕ್ಕೆ ಸಾಧ್ಯ. ಕ್ರೈಸ್ತ ಎನಿಸಿಕೊಳ್ಳುವ ವ್ಯಕ್ತಿ ಕ್ರಿಸ್ತನಂತೆ ಜೀವಿಸದೆ ಆತನು ಲೋಕದಲ್ಲಿ ತಿನ್ನುವುದರಲ್ಲೂ ಕುಡಿಯುವುದರಲ್ಲೂ ಕೆಟ್ಟ ಬಯಕೆಗಳ ಕಾರ್ಯದಲ್ಲೂ ಪ್ರಾಪಂಚಿಕವಾದಂತಹ ಕಾರ್ಯದಲ್ಲಿ ಆತನು ಜೀವಿಸೋದಾದ್ರೆ ಆತನು ಕ್ರಿಸ್ತನವನು ಎಂಬುದಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ದೈವ ವಾಗ್ದಾನ ತಿಳಿಸುವಂತೆ ಕ್ರಿಸ್ತರನ್ನ ಸ್ವಂತ ರಕ್ಷಕರಾಗಿ, ಪ್ರಭುವಾಗಿ, ದೇವರಾಗಿ ಸ್ವೀಕರಿಸಿದಂತ ನಾವು ಕ್ರಿಸ್ತನನ್ನೇ ಈ ಲೋಕದಲ್ಲಿ ಪ್ರಕಟಪಡಿಸುತ್ತಾ ಕ್ರಿಸ್ತನನ್ನೇ ನಾವು ಪ್ರತಿಯೊಬ್ಬರು ಪ್ರತಿನಿಧಿಸುವವರಾಗಿರ್ಬೇಕು. ಏಕೆಂದರೆ ಹಳೆಯ ಸ್ವಭಾವಗಳು ನಮ್ಮ ಜೀವಿತದಲ್ಲಿ ಅಳಿಯಲ್ಪಟ್ಟ ಮೇಲೆ ಪವಿತ್ರಾತ್ಮರ ಅಗ್ನಿ ಅಭಿಷೇಕವು ನಮ್ಮ ಮೇಲೆ ನೆಲೆಗೊಂಡಿರುವಾಗ ಆ ಅಗ್ನಿಯು ಯಾವುದೇ ಕಾರಣಕ್ಕೂ ಆರಿ ಹೋಗುವಂತದ್ದಲ್ಲ. ಬದಲಾಗಿ ಅದು ಸದಾಕಾಲ ಕೆಟ್ಟದ್ದನ್ನು ಸುಡುವಂತದ್ದಾಗಿಯೂ ಬೆಳಕನ್ನು ಪ್ರಕಟಪಡಿಸುವಂತದ್ದಾಗಿ ಇರುವುದನ್ನ ನಾವು ನೋಡ್ಬೋದು. ನಾವು ಪ್ರತಿಯೊಬ್ಬರೂ ಪವಿತ್ರ ಅಗ್ನಿ ಅಭಿಷೇಕವನ್ನ ಹೊಂದಿಕೊಂಡ ಮೇಲೆ ಅದು ನಮ್ಮ ಜೀವಿತದಲ್ಲಿ ಕೆಟ್ಟದ್ದನ್ನ ಅದು ಸಂಪೂರ್ಣವಾಗಿ ಸುಟ್ಟು ಹಾಕುವಂತೆ ಮತ್ತು ಬೆಳಕನ್ನು ಹೊರಹೊಮ್ಮಿಸುವಂತೆಯೂ ನಾವೇ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು. ಏಕೆಂದ್ರೆ ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ಎಷ್ಟೋ ಶ್ರೇಷ್ಠವಾದ ಆತ್ಮರನ್ನ ನಾವು ಹೊಂದಿದ್ರೂ ಕೂಡ ನಮ್ಮ ಸ್ವಭಾವಗಳು ದಹಿಸುವುದಕ್ಕೆ ನಾವು ಬಿಟ್ಟು ಕೊಡದೆ ಹೋದ್ರೆ ಖಂಡಿತವಾಗಿಯೂ ನಾವು ನೂತನ ಕಾರ್ಯಗಳನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ದೇವರ ವಾಕ್ಯದಲ್ಲಿ ನುಡಿ ನೋಡಿದಂತೆ ಹಳೆದಿದೋ ಅಳಿದು ಹೋಗಿದೆ, ಹೊಸದಿದೋ ಜನ್ಮ ತಳೆದಿದೆ ಎಂಬುದಾಗಿ ಆ ಹೊಸ ಜೀವಿತವೇ ಕ್ರಿಸ್ತಿಯ ಜೀವಿತ.
ಕ್ರಿಸ್ತನ ಜೀವಿತ, ಕ್ರಿಸ್ತನಂತೆ ಜೀವಿಸುವಂತಹ ಜೀವಿತ, ಇದನ್ನೇ ಆಗಿದೆ ಪ್ರಭು ಯೇಸು ಕ್ರಿಸ್ತರು ನಮ್ಮಿಂದ ಬಯಸುವಂತದ್ದು. ಏಕೆಂದ್ರೆ ಹಳೆಯ ಪಾಪಮಯ ಜೀವಿತದಲ್ಲೇ ನಾವು ಜೀವಿಸುವುದಾದ್ರೆ ನಾವು ಎಂದಿಗೂ ಕೂಡ ತಿರುಗಿ ಹುಟ್ಟಿದ ವ್ಯಕ್ತಿಗಳು ಎಂಬುದಾಗಿ ಹೇಳಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಎರಡನ್ನೂ ಒಟ್ಟಿಗೆ ಒಂದುಗೂಡಿಸಿ ಮುನ್ನಡೆಯಲು ಸಾಧ್ಯವಿಲ್ಲ. ಹಳೆಯದನ್ನು ತ್ಯಜಿಸುತ್ತಾ ನೂತನ ಸ್ವಭಾವಗಳನ್ನ ನಾವು ಧರಿಸಿಕೊಳ್ಳಲೇಬೇಕು. ಯಾವ ರೀತಿ ನಾವು ನೂತನ ಸ್ವಭಾವಗಳನ್ನ ಧರಿಸಿಕೊಳ್ಳೋದು? ನಾವು ನಮ್ಮ ಸ್ವಂತ ನಿರ್ಧಾರಗಳಿಂದ, ಅಂದ್ರೆ ನಾವು ಕ್ರಿಸ್ತನನ್ನು ಸ್ವೀಕರಿಸಿದ ಮೇಲೆ ಅದು ಕೆಟ್ಟದು, ಅದು ಒಳ್ಳೆಯದಲ್ಲ, ಇದು ಒಳ್ಳೆಯದು, ಇದು ಸರಿಯಾದ ಮಾರ್ಗಗಳು ಎಂಬುದಾಗಿ ನಿರ್ಧಾರ ತೆಗೆದುಕೊಳ್ಳುವವರಾಗಿರ್ಬೇಕು. ನಾವು ಕ್ರಿಸ್ತತ್ವದ ಮಾರ್ಗದಲ್ಲಿ ಮುನ್ನಡೆ ಮುನ್ನಡೆದು ನಾವು ನಮ್ಮ ಜೀವನದಲ್ಲಿ ಇನ್ನೂ ಹಾಗೆಯೇ ಮುನ್ನಡೆಯೋದಾದ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ಕ್ರಿಸ್ತತ್ವದ ಮಾರ್ಗದಲ್ಲಿ ಮುನ್ನಡೆಯದೆ ನಾವು ನಮ್ಮ ಜೀವನದಲ್ಲಿ ಇನ್ನು ಹಾಗೆಯೇ ಮುನ್ನಡೆಯುವುದಾದ್ರೆ ನಾವು ಯಾವುದೇ ಕಾರಣಕ್ಕೂ ಅಲೌಕಿಕವಾದಂತಹ ನಮ್ಮ ಜೀವನದಲ್ಲಿ ಅಲೌಕಿಕವಾದಂತಹ ಮಹತ್ ಕಾರ್ಯಗಳನ್ನ ನಮ್ಮ ಜೀವಿತದಲ್ಲಿ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. Praise God, hallelujah, thank you Jesus, praise you Jesus, thank you Lord. ಇಷ್ಟೊತ್ತುಗಳ ಕಾಲ ನಮಗೆ ನೂತನ ಜೀವಿತದ ಬಗ್ಗೆ, ನೂತನ ಸೃಷ್ಟಿಯ ಬಗ್ಗೆ ಕಲಿಸಿಕೊಟ್ಟಿದ್ದೀರಿ ಕರ್ತನೆ, ಅದಕ್ಕಾಗಿ ಸ್ತುತಿ ಸ್ತೋತ್ರ ವಂದನೆ ಅಪ್ಪ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಆಮೇನ್, ಆಮೇನ್, ಆಮೇನ್.